ಸರಳ ಕನ್ನಡ ಭಾಷೆಯಲ್ಲಿ ಭಗವದ್ಗೀತೆಯ ಸಾರ ಅಧ್ಯಾಯವಾರು ವಿವರಣೆ. ಮೊದಲ ಅಧ್ಯಾಯ ಅರ್ಜುನ ವಿಷಾದ ಯೋಗ. ಅರ್ಜುನನ ವಿಷಾದವೇ ಇಲ್ಲಿ ಮುಖ್ಯ ಸಂಗತಿ. ಯುದ್ಧಕ್ಕಾಗಿ ತನ್ನ ಬಂಧುಗಳನ್ನೇ ಕೊಲ್ಲಬೇಕಾದಂತಹ ಪರಿಸ್ಥಿತಿ. ಈ ಪರಿಸ್ಥಿತಿಯಲ್ಲಿ ಅರ್ಜುನ ಖಿನ್ನತೆಗೆ ಹೋಗಿದ್ದಾನೆ. ಅವರನ್ನು ಹೇಗೆ ಕೊಲ್ತೀನಿ, ನನ್ನ ಗುರುಗಳನ್ನು, ನನ್ನ ಬಂಧುಗಳನ್ನು, ನನ್ನ ದಾಯಾದಿಗಳನ್ನು, ನನ್ನ ಸೋದರ ಮಾವನನ್ನು ಹೇಗೆ ನಾನು ಕೊಲ್ಲೋದಕ್ಕೆ ಸಾಧ್ಯ ಅನ್ನೋದು ಅರ್ಜುನನ ಪ್ರಶ್ನೆ. ಆದರೆ ಅಲ್ಲಿ ಕೃಷ್ಣ ಅವನಿಗೆ ತಿಳುವಳಿಕೆ ನೀಡ್ತಾನೆ, ಈ ಆಲೋಚನೆಯೇ ತಪ್ಪು. ಏಕೆ ಅಂದರೆ ಇಲ್ಲಿ ಹಾಳುಗೆಡವಿರೋದು ಧರ್ಮವನ್ನು, ಅಧರ್ಮ ಮೆರೆಯೋದಕ್ಕೆ ನಾವು ಬಿಡಬಾರ್ದು. ಯುದ್ಧ ಮಾಡುವುದು ನಿನ್ನ ಧರ್ಮ, ಅದರಿಂದ ಹಿಂದೆ ಸರಿಯುವುದು ತಪ್ಪಾಗುತ್ತೆ. ತಪ್ಪಾದ ತೀರ್ಮಾನದಿಂದ ತಪ್ಪಾದ ಫಲಿತಾಂಶವನ್ನು ನಾವು ನೋಡಬೇಕಾಗುತ್ತೆ. ಕೃಷ್ಣನ ಈ ವಿವರಣೆಯಿಂದ ಅರ್ಜುನನಿಗೆ ಇನ್ನೂ ಸಮಾಧಾನ ಆಗೋದಿಲ್ಲ. ಗೊಂದಲ ಹಾಗೆ ಮುಂದುವರಿಯುತ್ತೆ. ಎರಡನೆಯ ಅಧ್ಯಾಯ ಸಾಂಖ್ಯಯೋಗ. ಸರಿಯಾದ ಜ್ಞಾನ ಇದ್ದಾಗ ಮಾತ್ರ ಎಲ್ಲ ಸಮಸ್ಯೆಗಳಿಗೆ ಉತ್ತಮ ಪರಿಹಾರ ಸಿಗುತ್ತೆ ಅನ್ನೋದು. ಎಲ್ಲ ದುಃಖ ದುಮ್ಮಾನ ಸಮಸ್ಯೆಗಳಿಗೆ ಕಾರಣ ನಮ್ಮ ಅಜ್ಞಾನ. ಭೀಷ್ಮನಿಂದ ಹಿಡಿದು ಯಾರ ಆತ್ಮವನ್ನು ಸಹ ನಾವು ನಾಶಪಡಿಸೋದಕ್ಕೆ ಆಗೋದಿಲ್ಲ. ಯುದ್ಧ ಒಬ್ಬ ಕ್ಷತ್ರಿಯನ ಧರ್ಮ, ಅದರಿಂದ ದೂರ ಇರೋದು ಧರ್ಮಚ್ಯುತಿ ಆಗುತ್ತೆ. ಹೋರಾಡದಿದ್ದರೆ ಆತನೊಬ್ಬ ಹೇಡಿ ಅಂತ ಅನಿಸ್ಕೊಳ್ತಾನೆ. ಈ ಎಚ್ಚರಿಕೆಯನ್ನ ಕೃಷ್ಣ ಅರ್ಜುನನಿಗೆ ಸಾಂಖ್ಯಯೋಗದಲ್ಲಿ ನೀಡ್ತಾನೆ. ಅಧ್ಯಾಯ 3 ಕರ್ಮಯೋಗ. ನಮ್ಮ ಬೆಳವಣಿಗೆ ಹಾಗೂ ಅಭಿವೃದ್ಧಿಗೆ ಕರ್ಮ ಒಂದೇ ದಾರಿ, ಅದು ನಿಸ್ವಾರ್ಥವಾದ ಕರ್ಮ. ಕೃಷ್ಣ ಇಲ್ಲಿ ನಿಸ್ವಾರ್ಥ ಸೇವೆಯ ಕುರಿತು ಮಾತಾಡ್ತಾನೆ. ಕರ್ಮಯೋಗಿಯು ಧರ್ಮದ ಆಯಕಟ್ಟಿಗೆ ಬೆಲೆ ಕೊಟ್ಟು ಅವನ ಎಲ್ಲ ಕೆಲಸಗಳನ್ನು ದೇವರಿಗೆ ಸಮರ್ಪಣೆ ಮಾಡ್ತಾನೆ. ತನ್ನ ಪಾಡಿಗೆ ತಾನು ಫಲದ ಬಗ್ಗೆ ಯೋಚಿಸದೆ ಶಾಂತ ಚಿತ್ತತೆಯಿಂದ ಕೆಲಸವನ್ನು ಮುಂದುವರಿಸ್ತಾನೆ. ಹಾಗೆ ಸ್ವಾರ್ಥಿಗಳಾಗಿ ನಾವು ವರ್ತಿಸೋದ್ರಿಂದ ನಮ್ಮ ಶಾಂತಿ ನಷ್ಟ ಆಗುತ್ತೆ ಅನ್ನೋದನ್ನು ಕೃಷ್ಣ ಇಲ್ಲಿ ತಿಳಿಸ್ತಾನೆ. ಅಧ್ಯಾಯ 4 ಜ್ಞಾನಯೋಗ. ಧರ್ಮ ಸಂಸ್ಥಾಪನೆಗೆ ಭಗವಂತ ಯಾವಾಗಲೂ ಅವತಾರವನ್ನು ಎತ್ತುತ್ತಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಈ ಸಾಲುಗಳು ಬರೋದು ಈ 4ನೇ ಅಧ್ಯಾಯದಲ್ಲಿ. ಧರ್ಮಕ್ಕೆ ಹಾನಿಯುಂಟಾದಾಗ ಭಗವಂತನು ಶಿಷ್ಟರನ್ನ ಕಾಪಾಡೋದಕ್ಕಾಗಿ, ದುಷ್ಟರನ್ನ ಶಿಕ್ಷಿಸೋದಕ್ಕಾಗಿ ಅವತಾರ ಮಾಡಿಯೇ ಮಾಡ್ತಾನೆ. ಈ ಭಗವಂತನ ಜನ್ಮ ರಹಸ್ಯವನ್ನ ಕೃಷ್ಣ ಅರ್ಜುನನಿಗೆ ತಿಳಿಸ್ತಾನೆ. ಅಧ್ಯಾಯ 5, ಕರ್ಮ ಸನ್ಯಾಸ ಯೋಗ. ಅಹಂಕಾರದಿಂದ ಹೊರಬಂದು ಫಲದ ಆಕಾಂಕ್ಷೆ ಇಲ್ಲದೆ ಕರ್ಮವನ್ನು ಮಾಡೋದು ಹೇಗೆ? ಈ ಕರ್ತವ್ಯಗಳನ್ನು ನಿಭಾಯಿಸ್ತಲೇ ಸನ್ಯಾಸಿಯಂತೆ ಇರುವುದು ಹೇಗೆ? ಈ ರೀತಿಯಾದ ಪ್ರಶ್ನೆಗಳನ್ನು ಅರ್ಜುನ ಕೃಷ್ಣನಿಗೆ ಕೇಳಿದಾಗ, ನಿಜವಾದ ಕರ್ಮಯೋಗಿ ಫಲಿತಾಂಶದ ಬಗ್ಗೆ ಎಂದಿಗೂ ಯೋಚಿಸುವುದಿಲ್ಲ. ಈ ಮನಸ್ಥಿತಿ ಅವನಿಗೆ ಸ್ವಯಂ ನಿಯಂತ್ರಣ ಸಾಧಿಸುವುದಕ್ಕೆ ಅಹಂಕಾರದಿಂದ ಹೊರಬಂದಾಗ ಮಾತ್ರ ಸಾಧ್ಯ ಅನ್ನೋದನ್ನು ಕೃಷ್ಣ ಅರ್ಜುನನಿಗೆ ತಿಳಿಸ್ತಾನೆ. ಅಧ್ಯಾಯ 6, ಧ್ಯಾನ ಯೋಗ. ಧ್ಯಾನ ಸಾಧಕನಿಗೆ ಕರ್ಮ ಸಾಧನೆ ಸಾಧ್ಯ ಆಗುತ್ತೆ. ಕೃಷ್ಣ ಇಲ್ಲಿ ಅರ್ಜುನನಿಗೆ ಧ್ಯಾನದ ಮಹತ್ವವನ್ನು ತಿಳಿಸ್ತಾನೆ. ದೇಹ, ಮನಸ್ಸು ಎಲ್ಲವನ್ನೂ ಬಿಗಿಹಿಡಿದು ಪರಮಾತ್ಮನಲ್ಲಿ ಲೀನಗೊಳಿಸಿ ಪ್ರಯತ್ನದಿಂದಲೇ ಇಂದ್ರಿಯಗಳನ್ನು, ಮನಸ್ಸನ್ನು ಗೆಲ್ಲಬೇಕಾಗುತ್ತೆ ಅನ್ನೋದನ್ನು ಕೃಷ್ಣ ಅರ್ಜುನನಿಗೆ ತಿಳಿಸಿಕೊಡ್ತಾನೆ. ಅಧ್ಯಾಯ 7, ವಿಜ್ಞಾನ ಯೋಗ. ನೀನು ಯಾರು ಎಂಬುದನ್ನು ತಿಳಿದುಕೋ, ಜ್ಞಾನಿ ನನ್ನಲ್ಲಿ ಲೀನ ಆಗ್ತಾನೆ. ಈ ತತ್ವವನ್ನು ಕೃಷ್ಣ ಅರ್ಜುನನಿಗೆ ಬೋಧಿಸ್ತಾನೆ. ಅಧ್ಯಾಯ 8, ಅಕ್ಷರ ಪರಬ್ರಹ್ಮ ಯೋಗ. ಪ್ರಯತ್ನವನ್ನು ಎಂದಿಗೂ ಬಿಡಬಾರದು. ದೇವರ ಧ್ಯಾನದಲ್ಲಿ ಪ್ರಾಮಾಣಿಕವಾಗಿ ತೊಡಗಿರುವವನು ತನ್ನ ಪ್ರಯತ್ನವನ್ನು ಎಂದೂ ಬಿಡಕೂಡದು ಅಂತ ಕೃಷ್ಣ ಅರ್ಜುನನಿಗೆ ತಿಳಿಸ್ತಾನೆ. ಅಧ್ಯಾಯ 9, ರಾಜವಿದ್ಯಾ ರಾಜಗುಹ್ಯ ಯೋಗ. ದೇವರ ಧ್ಯಾನದಿಂದ ನನ್ನನ್ನು ಸೇರಬಹುದು. ಈ ಜಗತ್ತೆಲ್ಲ ಕಣ್ಣಿಗೆ ಕಾಣದ ನನ್ನಿಂದನೇ ತುಂಬಿದೆ ಅನ್ನುವ ಸತ್ಯವನ್ನ ಅರ್ಜುನನಿಗೆ ಕೃಷ್ಣ ಮನವರಿಕೆ ಮಾಡಿಕೊಡ್ತಾನೆ. ಈ ಜಗತ್ತಲ್ಲೆಲ್ಲ ವ್ಯಾಪಿಸಿರೋದು ನಾನೇ, ಎಲ್ಲ ವಸ್ತುಗಳು ನನ್ನಲ್ಲಿಯೇ ಇವೆ. ಯಾವ ಜನರು ತಮ್ಮ ಆತ್ಮವು ನಾನು ಅನ್ನೋದನ್ನು ಅರ್ಥ ಮಾಡಿಕೊಂಡು ನನ್ನ ಧ್ಯಾನದಲ್ಲಿ ಲೀನರಾಗ್ತಾರೋ ಅವರ ಯೋಗಕ್ಷೇಮದ ಹೊರೆಯನ್ನು ನಾನು ಹೊರುತ್ತೇನೆ ಅನ್ನೋದನ್ನು ಕೃಷ್ಣ ತಿಳಿಸ್ತಾನೆ.
ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಈ ಶ್ಲೋಕ ಬರುವುದು 9ನೇ ಅಧ್ಯಾಯದಲ್ಲಿ. ಅಧ್ಯಾಯ 10 ವಿಭೂತಿ ಯೋಗ. ನಮ್ಮ ಕರ್ಮಕ್ಕೆ ತಕ್ಕಂತಹ ಫಲ ನಮಗೆ ಪ್ರಾಪ್ತಿಯಾಗುತ್ತೆ. ಅಲ್ಲದೆ ಭೂಮಿಯ ಪ್ರತಿಯೊಂದು ಚರಾಚರಗಳಲ್ಲೂ ನಾನೇ ಇದ್ದೇನೆ. ನಿನ್ನ ಸುತ್ತಲಿನ ಬದುಕು ಕೂಡ ಪವಾಡಗಳಿಂದಲೇ ತುಂಬಿದೆ. ನನ್ನೊಳಗೆ ಸಂಪೂರ್ಣ ಜಗತ್ತಿದೆ. ನನ್ನ ಅಸಾಮಾನ್ಯ ಮಹಿಮೆಗಳನ್ನು ನೀನು ಅರಿಯಬೇಕು. ಈ ಜಗತ್ತಿನ ಚರಾಚರಗಳಲ್ಲಿ ನಾನು ಯಾರು ಅನ್ನೋದನ್ನ ನಾನು ಇಲ್ಲಿ ಗುರುತಿಸಿ ಹೇಳ್ತೇನೆ. ಆದಿತ್ಯರಲ್ಲಿ ನಾನು ವಿಷ್ಣುವಾದರೆ ಮರುತ್ತರಲ್ಲಿ ನಾನು ಮರೀಚಿ, ವೇದಗಳಲ್ಲಿ ನಾನು ಸಾಮವೇದ, ರುದ್ರರಲ್ಲಿ ನಾನು ಶಿವ. ಹೀಗೆ ಕೃಷ್ಣ ತಾನು ಯಾರು ಅನ್ನೋದನ್ನು ಪ್ರತಿ ಚರಾಚರ ವಸ್ತುಗಳಲ್ಲಿಯೂ ಗುರುತಿಸ್ತಾ ಹೋಗ್ತಾನೆ. ವೃಕ್ಷಗಳಲ್ಲಿ ನಾನು ಅಶ್ವತ್ಥ, ದೇವರ್ಷಿಗಳಲ್ಲಿ ನಾನು ನಾರದ, ಹೀಗೆ ಪಾಂಡವರಲ್ಲಿ ನಾನು ನೀನೇ ಅಂದರೆ ಅರ್ಜುನನೇ ಆಗಿದ್ದೇನೆ. ಅಧ್ಯಾಯ 11 ವಿಶ್ವರೂಪ ಸಂದರ್ಶನ ಯೋಗ. ಭಗವಂತನ ಈಶ್ವರತ್ವದ ರೂಪವನ್ನು ನೋಡುವ ಆಸೆಯನ್ನ, ಇಂಗಿತವನ್ನ ಅರ್ಜುನ ವ್ಯಕ್ತಪಡಿಸ್ತಾನೆ. ಆದ್ದರಿಂದ ಕೃಷ್ಣನು ತನ್ನ ಆದಿ ಮಧ್ಯ ಅಂತ್ಯವಿಲ್ಲದ ಪ್ರಕಾಶಮಾನವಾದ ವಿಶ್ವರೂಪ ದರ್ಶನವನ್ನ ಕೃಷ್ಣನಿಗೆ ಮಾಡಿಸ್ತಾನೆ. ಭಯಗ್ರಸ್ತನಾದ ಅರ್ಜುನ ಬೆರಗಾಗಿ ಕೃಷ್ಣನಿಗೆ ಶರಣಾಗುತ್ತಾನೆ. ಹೇ ಕೃಷ್ಣ, ಹೇ ಯಾದವ, ಹೇ ಸಖ, ನಿನ್ನನ್ನು ನಾನು ಸಖನೆಂದು ತಿಳಿದು ಎಂದೋ ಗೆಳೆತನದ ಸಲಿಗೆಯಲ್ಲಿ ನಿನ್ನೊಡನೆ ನಾನು ತಪ್ಪಾಗಿ ನಡೆದುಕೊಂಡಿದ್ರೆ ನನ್ನನ್ನು ಕ್ಷಮಿಸು. ಸೌಮ್ಯ ರೂಪಕ್ಕೆ ಮತ್ತೆ ಬಾ. ನಿನ್ನ ಈ ಪ್ರಜ್ವಲ ಜ್ಯೋತಿಯನ್ನ ನನ್ನ ಕಣ್ಣಿಂದ ತಡೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಮತ್ತೆ ನಿನ್ನ ಸೌಮ್ಯ ರೂಪಕ್ಕೆ ಮರಳು ಎಂದು ಹೇಳಿ ಅರ್ಜುನ ಕೇಳಿಕೊಳ್ಳುವುದರೊಂದಿಗೆ 11ನೇ ಅಧ್ಯಾಯ ವಿಶ್ವರೂಪ ಸಂದರ್ಶನ ಯೋಗ ಮುಕ್ತಾಯವಾಗುತ್ತೆ. ಅಧ್ಯಾಯ 12 ಭಕ್ತಿ ಯೋಗ. ವೈರಾಗ್ಯದಿಂದ ಧ್ಯಾನ ಮಾಡುವವನೇ ಯೋಗಿ. ವಿವೇಕ ವೈರಾಗ್ಯಗಳಿಂದ ಧ್ಯಾನವನ್ನ ಅಭ್ಯಾಸ ಮಾಡಬೇಕು. ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾಧ್ಯಾನಂ ವಿಶಿಷ್ಯತೆ. ಕರ್ಮಗಳ ಫಲಗಳ ಬಯಕೆಗಳನ್ನೆಲ್ಲ ಬಿಡಬೇಕು. ಸರ್ವಕರ್ಮ ಫಲತ್ಯಾಗಂ ತತಕ್ಕುರು ಯತಾತ್ಮವಾನ್. ಅಧ್ಯಾಯ 13 ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ.
ಮಾಯೆಯಿಂದ ಕಳಚಿಕೊಂಡು ಭಗವಂತನ ಸ್ಮರಣೆಯಲ್ಲಿ ನಾವು ತೊಡಗಬೇಕು. ಭಗವಂತನು ಜಗತ್ತಿನ ಪ್ರತಿಯೊಂದು ಚರಾಚರಗಳಲ್ಲೂ ಅಣು ರೇಣು ತೃಣ ಕಾಷ್ಟಗಳಲ್ಲೂ ನೆಲೆಸಿದ್ದಾನೆ. ನಿನ್ನೊಳಗೂ ಆತನೇ ಇದ್ದಾನೆ. ಈ ಒಂದು ಸತ್ಯವನ್ನ ಅರ್ಥ ಮಾಡಿಕೊಳ್ಬೇಕು. ಈ ಸತ್ಯವನ್ನ ಅರ್ಥ ಮಾಡಿಕೊಂಡು ಭಕ್ತಿಯಿಂದ ಜೀವಿಸು ಎಂದು ಕೃಷ್ಣ ಅರ್ಜುನನಿಗೆ ವಿವರಿಸ್ತಾನೆ. ಅಧ್ಯಾಯ 14, ಗುಣತ್ರಯ ವಿಭಾಗ ಯೋಗ. ಎಲ್ಲರಲ್ಲೂ ಮೂರು ಗುಣಗಳಿರುತ್ತೆ: ಸತ್ವ, ರಜಸ್ಸು, ತಮೋಗುಣ. ಸತ್ವಗುಣ ಅಂದರೆ ಸಾತ್ವಿಕ ಗುಣ ಎಂದರೆ ಅದು ಒಂದು ಪ್ರಕಾಶಮಾನವಾದ ಬೆಳಕು, ವಿಚಾರದ ರೂಪ, ಸುಖ. ರಜೋಗುಣ ಅಂದರೆ ಪ್ರೀತಿ, ಬಯಕೆ, ಅಹಂಕಾರ, ಇದರ ಕ್ರಿಯಾಶೀಲ ರೂಪ. ತಮೋಗುಣ ಎಂದರೆ ಅಜ್ಞಾನ, ಆಲಸ್ಯ, ತಪ್ಪಾದ ತಿಳುವಳಿಕೆಗಳು. ಇವುಗಳಲ್ಲಿ ಸಶಕ್ತವಾದ ಗುಣ ಎಂದರೆ ಸತ್ವಗುಣ. ಎಲ್ಲರಲ್ಲಿಯೂ ಈ ಮೂರೂ ಗುಣಗಳು ಸಹ ಇರುತ್ತವೆ. ಆದರೆ ಯಾವುದೋ ಒಂದು ಗುಣ ಮೇಲುಗೈ ಸಾಧಿಸಿ ಆತ್ಮವನ್ನು ಕಟ್ಟಿಹಾಕುತ್ತೆ. ಸಾತ್ವಿಕ ಗುಣದವನು ಮೋಕ್ಷವನ್ನು, ರಾಜಸಿಕ ಗುಣದವನು ಪುನರ್ಜನ್ಮವನ್ನು ಹಾಗೂ ತಮೋಗುಣದವನು ಕೆಳಮಟ್ಟದ ಜನ್ಮವನ್ನು ಪಡೆಯುತ್ತಾನೆ. ಅಧ್ಯಾಯ 15, ಪುರುಷೋತ್ತಮ ಯೋಗ. ಈ ಪ್ರಪಂಚದಲ್ಲಿ, ಈ ಲೌಕಿಕ ಜೀವನದಲ್ಲಿ ನಾವು ಸಾವು ಹಾಗೂ ಪುನರ್ಜನ್ಮಗಳ ಮಧ್ಯೆ ಸಿಲುಕಿದ್ದೇವೆ ಎಂಬುದನ್ನು ಕೃಷ್ಣ ಅರ್ಜುನನಿಗೆ ಅರ್ಥ ಮಾಡಿಸ್ತಾನೆ. ಸಂಸಾರವನ್ನು ತಲೆಕೆಳಗಾದ ಅರಳಿ ಮರಕ್ಕೆ, ಅಶ್ವತ್ಥ ವೃಕ್ಷಕ್ಕೆ ಇಲ್ಲಿ ಹೋಲಿಸಿ ಕೃಷ್ಣ ಮಾತನಾಡ್ತಾನೆ. ಪಾಪ ಪುಣ್ಯಗಳ ಕರ್ಮಗಳನ್ನು ಅಂಟಿಸುವ ಒಳ ಬೇರುಗಳು ಮೇಲಕ್ಕೂ ಕೆಳಕ್ಕೂ ಹರಡಿಕೊಂಡಿರುತ್ತವೆ. ಇದು ಆದಿ ಮಧ್ಯ ಅಂತ್ಯವಿಲ್ಲದ್ದು. ದೈವತ್ವಕ್ಕೆ ಬೆಲೆ ಕೊಟ್ಟಾಗ ವೈರಾಗ್ಯವೆಂಬ ಶಸ್ತ್ರದಿಂದ ಇದನ್ನ ಕತ್ತರಿಸಬೇಕು. ಈ ವಿವರಣೆಯನ್ನ ಅರ್ಜುನನಿಗೆ ಕೃಷ್ಣ ಇಲ್ಲಿ ನೀಡ್ತಾನೆ. ಅಧ್ಯಾಯ 16, ದೈವಾಸುರ ಸಂಪದ್ವಿಭಾಗ ಯೋಗ. ಉತ್ತಮನಾಗಿರುವುದೇ ಒಂದು ವರ. ಅತಿಯಾದ ಅನೈತಿಕತೆ, ಅಪ್ರಾಮಾಣಿಕತೆ ವ್ಯಕ್ತಿಯನ್ನ ನಾಶ ಮಾಡುತ್ತವೆ. ಸತ್ಯ, ಮಾನವೀಯತೆ, ತಾಳ್ಮೆ, ಇಂದ್ರಿಯ ನಿಗ್ರಹ ಇಂತಹ ಸದ್ಗುಣಗಳು ಮಾನವನ ಉದ್ಧಾರಕ್ಕೆ ಕಾರಣವಾಗುತ್ತೆ. ಅಧ್ಯಾಯ 17, ಶ್ರದ್ಧಾತ್ರಯ ವಿಭಾಗ ಯೋಗ. ಓಂ ತತ್ ಸತ್ ಈ ಮಂತ್ರದ ಮಹತ್ವವನ್ನು ಕೃಷ್ಣ ಇಲ್ಲಿ ಅರ್ಜುನನಿಗೆ ತಿಳಿಸ್ತಾನೆ. ಯಜ್ಞ, ದಾನ, ತಪಸ್ಸು ಎಂತಹ ಸತ್ಕಾರ್ಯಗಳು ಎಂಬುದನ್ನು ಕೃಷ್ಣ ಇಲ್ಲಿ ಅರ್ಜುನನಿಗೆ ವಿವರಿಸ್ತಾನೆ.
ಅಧ್ಯಾಯ 18, ಮೋಕ್ಷ ಸನ್ಯಾಸ ಯೋಗ, ಪರಮಾತ್ಮನಲ್ಲಿ ಐಕ್ಯವಾಗುವುದು. ಫಲದ ಬಯಕೆಯಿಂದ ಮಾಡುವ ಕರ್ಮಗಳನ್ನು ಬಿಡುವುದೇ ಸನ್ಯಾಸ. ಎಲ್ಲ ಕರ್ಮಗಳನ್ನು ಮಾಡಿಯೂ ಫಲವನ್ನು ಬಯಸದೆ ತ್ಯಾಗ ಮಾಡುವುದೇ ದೊಡ್ಡ ತ್ಯಾಗ, ನಿಜವಾದ ತ್ಯಾಗ ಎಂಬುದನ್ನು ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ನಾವು ಮಾಡುವ ಕರ್ಮವೇ ನಮ್ಮನ್ನು ನಮ್ಮ ಆತ್ಮದೊಂದಿಗೆ ಜೋಡಿಸುತ್ತದೆ. ಪರಮಾತ್ಮನೊಂದಿಗೆ ಐಕ್ಯವಾಗಲು ಇದೇ ದಾರಿಯನ್ನು ತೋರಿಸುತ್ತದೆ. ಮೋಕ್ಷ ಸನ್ಯಾಸ ಯೋಗ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋರ್ಭೂತಿರ್ಧ್ರುವ ನೀತಿರ್ಮತಿರ್ಮಮ ಎಂದು ಸಂಜಯ ಹೇಳುವುದರೊಂದಿಗೆ ಭಗವದ್ಗೀತೆಯ 700 ಶ್ಲೋಕಗಳು ಇಲ್ಲಿ ಮುಕ್ತಾಯವಾಗ್ತವೆ. ಎಲ್ಲಿ ಯೋಗೇಶ್ವರನಾದ ಶ್ರೀಕೃಷ್ಣನಿರ್ತಾನೋ, ಎಲ್ಲಿ ಧನುರ್ಧರನಾದ ಅರ್ಜುನನಿರ್ತಾನೋ ಅಲ್ಲಿ ಅವಶ್ಯವಾಗಿ ವಿಜಯ ಮತ್ತು ಧರ್ಮ ಇದ್ದೇ ಇರುತ್ತದೆ ಅನ್ನುವುದನ್ನು ಈ ಶ್ಲೋಕ ಪ್ರತಿಪಾದನೆ ಮಾಡುತ್ತೆ. ಶ್ರೀಕೃಷ್ಣ ಅರ್ಪಣಮಸ್ತು.